ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂಧಾನ ಸಭೆಯಲ್ಲಿ ದುರ್ಯೋಧನನಿಗೆ ಗಾಂಧಾರಿ ಬುದ್ಧಿವಾದವನ್ನು ಹೇಳ್ತಾಳೆ. ನೀನು ನಿನ್ನ ಮಂತ್ರಿಗಳ ಒಟ್ಟಿಗೆ ಜೀವನ ಮಾಡಲಿಕ್ಕೆ ಎಷ್ಟು ಭೂಮಿ ನಿನಗೆ ಬೇಕು? ಅಲ್ಪಮರ್ಧಂ ಪೃಥಿವ್ಯಾಸ್ತೆ ಸಹಾಮಾತ್ಯಸ್ಯ ಜೀವಿತಂ. ಪೃಥಿವಿಯ ಅರ್ಧ ಭಾಗ ಮಾತ್ರ ಸಾಕು, ಉಳಿದದ್ದನ್ನು ನೀನು ಪಾಂಡವರಿಗೆ ಕೊಟ್ಟು ಬಿಡು. ಅದಲ್ಲದೆ ಇಷ್ಟರವರೆಗೆ 13 ವರ್ಷ ಪಾಂಡವರಿಗೆ ಮಾಡಿದ ಅಪಚಾರ ಏನಿದೆ ಅದು ಸಾಕು ಮಾಡು. ಅಲಂ ಮಹಾನ್ ವಿಕಾರೋಯಂ ತ್ರಯೋದಶ ಸಮಾಹ ಕೃತಾಃ. 13 ವರ್ಷ ಏನು ಅಪಚಾರ ಮಾಡಿದ್ದಿ, ಇದು ಸಾಕು ಮಾಡು. ಇಷ್ಟು ಬುದ್ಧಿವಾದವನ್ನೆಲ್ಲ ಹೇಳಿದಾಗ ದುರ್ಯೋಧನ ಸಿಟ್ಟಿನಿಂದ ಅಲ್ಲಿಂದ ಹೊರಟೇ ಬಿಟ್ಟ. ಪುನಃ ಪ್ರತಸ್ಥೆ ಸಂರಂಭಾತ್ ಸಕಾಶಂ ಅಕೃತಾತ್ಮನ. ತಾಯಿ ಆಡಿದಂತಹ ಮಾತುಗಳನ್ನು, ಹಿತ ಮಾತುಗಳನ್ನು ಧಿಕ್ಕರಿಸಿ ಅಲ್ಲಿಂದ ಹೊರಟವನೇ ಹೋಗಿದ್ದು ಅಕ್ಷವಿದ್ಯೆಯನ್ನು ಬಲ್ಲಂತಹ ಶಕುನಿಯ ಕಡೆಗೆ. ಅಲ್ಲಿ ಹೋಗಿ ಮಂತ್ರಾಲೋಚನೆ ಮಾಡಿದ. ದುಶ್ಯಾಸನ, ಕರ್ಣ ಇವರು ಕೂಡ ಅಲ್ಲಿ ಇದ್ದರು.
ದುಶ್ಯಾಸನ ಹೇಳ್ತಾನೆ ದುರ್ಯೋಧನನಿಗೆ, ಇಲ್ಲಿಗೆ ಬಂದಿಯ ನೋಡು, ನೀನು ಪಾಂಡವರ ಜೊತೆಯಲ್ಲಿ ಸಂಧಿಯನ್ನು ಮಾಡಿಕೊಳ್ಳದೇ ಇದ್ದರೆ ಭೀಷ್ಮರು, ದ್ರೋಣರು, ನಿನ್ನ ತಂದೆ ಎಲ್ಲ ಸೇರಿ ನಿನ್ನನ್ನು ಮತ್ತು ನನ್ನನ್ನು, ಕರ್ಣನನ್ನು ಕೂಡ ಬಂಧಿಸಿ ಬಿಟ್ಟು ಪಾಂಡವರಿಗೆ ಕೊಡ್ತಾರೆ. ಸ್ವಲ್ಪ ಜಾಗ್ರತೆಯಾಗಿ ಇರಬೇಕು ನಾವು. ಈ ಮಾತನ್ನು ಕೇಳಿದಾಗ ಮತ್ತೆ ಸಿಟ್ಟುಗೊಂಡಂತಹ ದುರ್ಯೋಧನ ಶಕುನಿಯ ಜೊತೆಯಲ್ಲಿ ಮತ್ತೆ ಮಂತ್ರಾಲೋಚನೆ ಮಾಡಿದ. ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದರು. ಏನು ತೀರ್ಮಾನ? ನಾವೆಲ್ಲ ಸೇರಿಕೊಂಡು ಕೃಷ್ಣನನ್ನು ಬಂಧಿಸಿ ಬಿಡೋಣ, ನಮ್ಮ ಬಲದಿಂದ ಅವನನ್ನು ವಶ ಮಾಡಿಕೊಂಡು ಬಿಡೋಣ. ನಮ್ಮನ್ನ ಭೀಷ್ಮರು, ಧೃತರಾಷ್ಟ್ರ ಇವರೆಲ್ಲ ಸೇರಿಕೊಂಡು ಬಂಧಿಸುವ ಮುಂಚಿತವಾಗಿಯೇ ನಾವು ಕೃಷ್ಣನನ್ನು ಬಂಧಿಸಿ ಬಿಡೋಣ. ಕೃಷ್ಣನನ್ನು ಬಂಧಿಸಿದರೆ ಪಾಂಡವರು ನಮ್ಮ ವಶರಾಗಿ ಬಿಡ್ತಾರೆ. ಯಾವ ರೀತಿಯಾಗಿ ಅಂದರೆ, ನಿರುತ್ಸಾಹ ಭವಿಷ್ಯಂತಿ ಭಗ್ನ ದಂಷ್ಟ್ರ ಇವೋರಗಾಹ. ಹಲ್ಲು ಕೀಳಲ್ಪಟ್ಟಂತಹ ಹಾವು ಯಾವ ರೀತಿಯಾಗಿ ಸತ್ವಹೀನವಾಗ್ತದೋ ಅದೇ ರೀತಿಯಾಗಿ ಕೃಷ್ಣನನ್ನು ಬಂಧಿಸಿದರೆ ಕೃಷ್ಣನ ಸಹಾಯವಿಲ್ಲದ ಪಾಂಡವರು ಕಿತ್ತಲ್ಪಟ್ಟಂತಹ ಹಾವಿನಂತೆ ಸತ್ವಹೀನರಾಗಿ ಬಿಡುತ್ತಾರೆ. ಆದ್ದರಿಂದ ಈ ಕೆಲಸವನ್ನು ಮೊದಲು ನಾವು ಮಾಡೋಣ. ದುರ್ಯೋಧನ ಯೋಚನೆ ಮಾಡಿದ, ಎಲ್ಲರಿಗೂ ಹೇಳಿದ, ಕೃಷ್ಣನನ್ನು ಬಂಧಿಸೋಣ ಅಂತ ಹೇಳಿದ. ಈ ಮಾತನ್ನು ಸಾತ್ಯಕಿ ಅಲ್ಲಿ ಕೇಳಿದ. ಸಾತ್ಯಕಿ ಎಲ್ಲ ವಿಷಯವನ್ನು ಕೇಳಲ್ಪಟ್ಟ. ಇದು ಕೃಷ್ಣನನ್ನು ಇವರು ಬಂಧಿಸ್ತಾರೆ ಅಂತ ತಿಳಿದು ಕೃತವರ್ಮನನ್ನು ಕರೆದು ಅಲ್ಲಿಯೇ ದ್ವಾರದಲ್ಲಿ ನಿಲ್ಲಿಸಿ ತಾನು ಸಭೆಗೆ ಹೊರಟ.
ಕೃಷ್ಣನಿಗೆ ಹೇಳಿದ, ಕೃಷ್ಣ ನಿನ್ನನ್ನು ಬಂಧಿಸ್ತಾರೆ. ಸಭೆಗೆ ಹೋಗಿ ಸಭೆಯಲ್ಲಿ ಹೇಳಿದ, ಧೃತರಾಷ್ಟ್ರನಿಗೆ ಮತ್ತೆ ವಿದುರನಿಗೆ ಹೇಳಿದ. ಯಾವ ರೀತಿಯಾಗಿ ಹೇಳಿದ? ದುರ್ಯೋಧನ ಕೃಷ್ಣನನ್ನು ಬಂಧಿಸ್ತಾ ಇದ್ದಾನೆ, ಆದರೆ ಇದು ಎಂದೂ ಸಾಧ್ಯ ಆಗುವುದಿಲ್ಲ. ಇವರು ಯಾವ ಯಾವ ರೀತಿಯಾಗಿ ಬಂಧಿಸ್ತೇನೆ ಅಂತ ವಿಚಾರ ಮಾಡಿದ್ದಾರೆ ಅಂದರೆ, ಈ ಬುದ್ಧಿ ಇಲ್ಲದವರು ಜೋರಾಗಿ ಉರಿಯುತ್ತಾ ಇರುವಂತಹ ಬೆಂಕಿಯನ್ನು ಒಣಗಿದ ಬಟ್ಟೆಯಿಂದ ಆರಿಸಲು ಹೋಗುವ ರೀತಿಯಲ್ಲಿ ಕೃಷ್ಣನನ್ನು ಬಂಧಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಮಂದಬುದ್ಧಿಯವರು ಒಣಗಿದ ಬಟ್ಟೆಯಿಂದ ಅಗ್ನಿಯನ್ನು ನಂದಿಸಲು ಹೋಗ್ತಾರೋ ಅದೇ ರೀತಿಯಾಗಿ ಇವರೆಲ್ಲ ಕೃಷ್ಣನನ್ನು ಬಂಧಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಸುಟ್ಟು ಭಸ್ಮವಾದಾರು. ವಿದುರ ಮಾತನಾಡಿದ. ವಿದುರನಿಗೆ ಸಿಟ್ಟು ಬಂತು. ಕೃಷ್ಣನನ್ನು ಬಂಧಿಸುವುದು ಅಂದರೆ ಏನು? ಸಾಮಾನ್ಯನ ಕೃಷ್ಣ? ಕೃಷ್ಣನ ಪರಾಕ್ರಮವನ್ನೆಲ್ಲ ಹೇಳ್ತಾ ಇದ್ದಾನೆ ವಿದುರ. ಯಾವ ರೀತಿಯಾಗಿ ವಾರಾಣಸಿ ಪಟ್ಟಣವನ್ನು ಕೃಷ್ಣ ಸುಟ್ಟು, ಕೃಷ್ಣ ಅದನ್ನು ದಹಿಸಿದ, ವಾರಾಣಸಿ ಪಟ್ಟಣವನ್ನು ದಹಿಸಿ ಅಲ್ಲಿಯ ರಾಜ ಕಾಶಿರಾಜನನ್ನು ವಧೆ ಮಾಡಿದ. ಅದೇ ರೀತಿಯಾಗಿ ಈ ಹಸ್ತಿನಾಪುರವನ್ನು ಸುಟ್ಟು ಕೌರವರನ್ನು ಕೃಷ್ಣ ವಧೆ ಮಾಡ್ತಾನೆ. ಇಂದ್ರ ಕೂಡ ಕೃಷ್ಣನನ್ನು ಮೀರಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಪರಾಕ್ರಮ. ನಿರ್ಮೋಚನ ಅಂತ ಒಂದು ಕ್ಷೇತ್ರದಲ್ಲಿ ಈ ವಾಸುದೇವ 6,000 ಅಸುರರನ್ನು ಸಂಹಾರ ಮಾಡಿದ್ದಾನೆ. ಸೌಭ ಅಂತ ಒಂದು ಪಟ್ಟಣ, ಅಲ್ಲಿಗೆ ಹೋಗಿ ಸೌಭ ದೇಶದ ದ್ವಾರವನ್ನು ತಲುಪಿ ಅಲ್ಲಿರುವಂತಹ ದ್ಯುಮತ್ಸೇನನನ್ನೇ ಉರುಳಿಸಿ ಬಿಟ್ಟಿದ್ದಾನೆ.
ಅಂತಹ ಕೃಷ್ಣ ಮಹಾಪರಾಕ್ರಮಿ ಈ ಪಾಪಕರ್ಮವನ್ನು ಯಾವಾಗಲೂ ಮಾಡ್ತಾ ಇರುವಂತಹ ಕೌರವರನ್ನು ಈಗಲೇ ದಮನ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ ಕೃಷ್ಣ. ಆದರೂ ಇವರ ಆಯುಷ್ಯ ಇನ್ನೂ ಉಳಿದಿದೆ, ಕೌರವರ ಆಯುಷ್ಯ ಇನ್ನೂ ಉಳಿದಿದೆ. ಆದ್ದರಿಂದಲೇ ಧರ್ಮವನ್ನು ಬಯಸುವಂತಹ ಅಚ್ಯುತ ಕ್ಷಮೆಯನ್ನು ಕೊಟ್ಟಿದ್ದಾನೆ. ಒಂದು ವೇಳೆ ರಾಜರ ಸಹಾಯದಿಂದ ಕೃಷ್ಣನನ್ನು ಬಂಧಿಸಲು ಬಯಸಿದರೆ ಅವತ್ತೇ ಎಲ್ಲರೂ ಕೂಡ ಯಮನ ಅತಿಥಿಗಳಾಗಬೇಕಾದೀತು. ಯಾವ ರೀತಿಯಾಗಿ ಜೋರಾಗಿ ಗಾಳಿ ಬೀಸಿದರೆ ಎಲ್ಲ ಹುಲ್ಲಿನ ಚೂರುಗಳು, ಗರಿಕೆ ಹುಲ್ಲು ಅದರ ಚೂರುಗಳು ಯಾವ ರೀತಿಯಾಗಿ ಗಾಳಿಗೆ ವಶವಾಗಿ ಬಿಡುತ್ತಾವೋ ಹಾಗೆಯೇ ಎಲ್ಲ ಕೌರವರು ಕೂಡ ಪುಡಿ ಪುಡಿ ಹುಲ್ಲಿನಂತೆ ಕೃಷ್ಣನಿಗೆ ವಶರಾಗ್ತಾರೆ. ಧೃತರಾಷ್ಟ್ರ, ನಿನ್ನ ಮಕ್ಕಳಿಗೆ ಕಾಲ ಕೂಡಿ ಬಂದಿದೆ. ಯಾವ ಕಾಲ? ಸಾಯುವ ಕಾಲ ಕೂಡಿ ಬಂದಿದೆ. ಆದ್ದರಿಂದಲೇ ಇಂತಹ ಅಶಕ್ಯವಾದಂತಹ ಅಕೀರ್ತಿಕರವಾದಂತಹ ಕರ್ಮವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ ಇವರೆಲ್ಲ. ಯಾರಿಗೂ ಸೋಲದವ ಅಂದರೆ ಕೃಷ್ಣ. ಅಂತಹ ಕೃಷ್ಣನನ್ನು ಸಮೀಪಿಸಿ ಬಂಧಿಸ್ತೇನೆ ಅಂತ ಹೋದರೆ ಎಲ್ಲ ಸಾಯ್ತಾರೆ. ಯಾವ ರೀತಿಯಾಗಿ ಅಗ್ನಿಯ ಮುಂದೆ, ಬೆಂಕಿಯ ಮುಂದೆ ಎಲ್ಲ ಪತಂಗಗಳು ಬಂದು ಬೀಳುವಂತೆ ಕೃಷ್ಣನ ಮುಂದೆ ಈ ಪತಂಗಗಳಂತೆ ಇರುವಂಥ ಎಲ್ಲ ಕೌರವರು ಕೂಡ ಬಂಧಿಸ್ತೇನೆ ಹಿಡಿತೇನೆ ಅಂತ ಹೋದರೆ ಎಲ್ಲ ನಾಶವಾಗಿ ಹೋದಾರು. ವಿದುರ ಹೀಗೆ ಮಾತನಾಡ್ತಾ ಇರುವಾಗ ಧೃತರಾಷ್ಟ್ರ ಅವನನ್ನು ಕುರಿತು ಕೃಷ್ಣನೇ ಮಾತನಾಡ್ತಾನೆ. ಕೃಷ್ಣ ಹೇಳ್ತಾನೆ, ದುರ್ಯೋಧನಾದಿಗಳು ಒಂದು ವೇಳೆ ತಮ್ಮ ಸಾಮರ್ಥ್ಯದಿಂದ ನನ್ನನ್ನು ಬಂಧಿಸುವುದಾದರೆ ಬಂಧಿಸಲಿ, ನೀನು ಅವರಿಗೆ ಅವರ ಅನುಮತಿಯನ್ನು ಕೊಡು. ಕೋಪಗೊಂಡಂತಹ ಇವರೆಲ್ಲರನ್ನು ಕೂಡ ನಿಗ್ರಹ ಮಾಡಲಿಕ್ಕೆ ನಾನು ಸಮರ್ಥನಿದ್ದೇನೆ, ಆದರೂ ನಿಂದಿತವಾದಂಥ ಕರ್ಮವನ್ನು ನಾನು ಮಾಡುವುದಿಲ್ಲ.
ಮಾತ್ರ ಒಂದು ವೇಳೆ ಹಾಗೆ ಮಾಡಿದರೆ ನಿನ್ನ ಮಕ್ಕಳು ಎಲ್ಲ ಸಂಪತ್ತನ್ನು ಕಳೆದುಕೊಂಡು ಬಿಡುತ್ತಾರೆ. ಹೀಗೆ ಆದರೆ ಯುಧಿಷ್ಠಿರ ಕೃತಕೃತ್ಯನಾಗ್ತಾನೆ. ಇವರೆಲ್ಲ ಸಂಪತ್ತನ್ನು ಕಳ್ಕೊಂಡ ಮೇಲೆ ಯುಧಿಷ್ಠಿರನೇ ರಾಜನಾಗಿ ಬಿಡ್ತಾನೆ. ಬಂಧಿಸುವುದು ದುರ್ಯೋಧನನ ನಿಶ್ಚಯವಾದರೆ ಯುಧಿಷ್ಠಿರನನ್ನು ಇಲ್ಲಿ ಸ್ಥಾಪನೆ ಮಾಡುವುದು ನನ್ನ ನಿಶ್ಚಯ. ನಿನ್ನ ಮಕ್ಕಳನ್ನು ನಿಗ್ರಹ ಮಾಡಿ ಪಾಂಡುಪುತ್ರರಿಗೆ ರಾಜ್ಯವನ್ನು ಕೊಟ್ಟರೆ ಅದು ಪುಣ್ಯದ ಕಾರ್ಯ, ದೊಡ್ಡ ಪುಣ್ಯ ಉಂಟಾದೀತು. ದುರ್ಯೋಧನ ಹೇಗೆ ಇಚ್ಛಿಸ್ತಾನೋ ಹಾಗೆ ಆಗಲಿ. ಕೃಷ್ಣ ಇಷ್ಟು ಹೇಳಿದಾಗ ಧೃತರಾಷ್ಟ್ರ ವಿದುರನನ್ನು ಕುರಿತು ಹೇಳ್ತಾನೆ, ವಿದುರ, ರಾಜ್ಯಲೋಭಿಯಾದಂತಹ ದುರ್ಯೋಧನನನ್ನು ಕರ್ಕೊಂಡು ಬಾ, ಸನ್ಮಾರ್ಗದಲ್ಲಿ ನಡೆಯುವಂತೆ ನಾನು ಮಾತು ಹೇಳುತ್ತೇನೆ ಅವನಿಗೆ, ನನ್ನ ಪ್ರಯತ್ನ ನಾನು ಕೊನೆಗೆ ಮಾಡ್ತೇನೆ ಅಂತ ಧೃತರಾಷ್ಟ್ರ ಹೇಳಿದ. ಇಷ್ಟ ಇಲ್ಲದೇ ಇದ್ದರೂ ಕೂಡ ದುರ್ಯೋಧನ ಸಭೆಯನ್ನು ಪ್ರವೇಶ ಮಾಡಿದ, ವಿದುರ ಕರ್ಕೊಂಡು ಬಂದ. ಧೃತರಾಷ್ಟ್ರ ಹೇಳಿದ, ಆ ಪಾಪಿಗಳ ಸಹಾಯವನ್ನು ಪಡ್ಕೊಂಡು, ಅಂದರೆ ದುಶ್ಯಾಸನ, ಕರ್ಣ, ಶಕುನಿ ಇವರ ಸಹಾಯವನ್ನು ಪಡ್ಕೊಂಡು ದುರ್ಯೋಧನ ನೀನು ಕೃಷ್ಣನನ್ನು ಬಂಧಿಸಲಿಕ್ಕೆ ಹೋಗ್ತಾ ಇದ್ದಿ. ಅವರು ಎಷ್ಟು ಅಸುರರನ್ನೆಲ್ಲ ಸಂಹಾರ ಮಾಡಿದ್ದಾನೆ. ದಾನವರಿಂದ ಕೂಡಿದಂತಹ ನರಕಾಸುರ ಪ್ರಾಗ್ಜ್ಯೋತಿಷಪುರದಲ್ಲಿ ಅಂತಹ ನರಕಾಸುರನನ್ನು ಬಂಧಿಸಿದ್ದಾನೆ, ಸಂಹರಿಸಿದ್ದಾನೆ. ಅಂತಹ ಕೃಷ್ಣ ಪೂತನಿಯನ್ನ ಸಣ್ಣ ಮಗು ಇರುವಾಗಲೇ ಕೊಂದಿದ್ದಾನೆ. ಅರಿಷ್ಟ, ಧೇನುಕಾಸುರ, ಚಾಣೂರ, ಅಶ್ವರಾಜ, ಕಂಸ ಮೊದಲಾದ ಎಲ್ಲರೂ ಕೂಡ ದೈತ್ಯರು ಹತರಾಗಿದ್ದಾರೆ. ಜರಾಸಂಧ, ದಂತವಕ್ರ, ಶಿಶುಪಾಲ, ಬಾಣ ಇವರೆಲ್ಲರೂ ಕೂಡ ಕೃಷ್ಣನಿಂದ ಪರಾಜಿತರಾಗಿದ್ದಾರೆ. ಯದ್ಯದ್ ಇಚ್ಛೇದ್ ಅಯಂ ಶೌರಿ ತತ್ತತ್ ಕುರ್ಯಾತ ಯತ್ನತಃ. ಕೃಷ್ಣ ಅಂದರೆ ಅವ ಎಲ್ಲವನ್ನು ಕೂಡ ಮಾಡುವವ.
ಎಲ್ಲರ ಪೌರುಷಕ್ಕೆ ಕಾರಣನಾದವ ಕೃಷ್ಣ ಏನೇನು ಮಾಡಬೇಕು ಅಂತ ಇಚ್ಛೆ ಮಾಡ್ತಾನೋ, ಯದ್ಯದ್ ಇಚ್ಛೇತ್ ಅಯಂ ಶೌರಿ ತತ್ತತ್ ಕುರಿಯಾತ್ ಅಯತ್ನತಃ, ಅದನ್ನು ಯಾವ ಪ್ರಯತ್ನವಿಲ್ಲದೆಯೇ ಮಾಡ್ತಾನೆ. ನೀನು ಮಾತ್ರ ಅಂತಹ ಕೃಷ್ಣನನ್ನು ತಿಳಿಯದೆ ಅವನನ್ನು ಹಿಡಿತೇನೆ ಅಂತ ಹೋಗ್ತಾ ಇದೆಯಲ್ಲ, ನಾಶವನ್ನು ಹೊಂದುತ್ತಿ ನೀನು. ಇಷ್ಟು ಬುದ್ಧಿವಾದ ಧೃತರಾಷ್ಟ್ರ ಹೇಳಿದ. ಆಗ ಕೃಷ್ಣ ಮಾತನಾಡ್ತಾನೆ ದುರ್ಯೋಧನನಿಗೆ, ದುರ್ಯೋಧನ, ನೀನು ಮೋಹದಿಂದ ನನ್ನನ್ನು ಹಿಡಿತೇನೆ ಅಂತ ಯೋಚನೆ ಮಾಡ್ತಾ ಇದ್ದಿ, ಇಲ್ಲಿ ನಾನು ಒಬ್ಬನೇ ಇದ್ದೇನೆ ಅಂತ ತಿಳಿತಾ ಇದ್ದಿ ನೀನು. ಆದರೆ ಇಲ್ಲಿಯೇ ಪಾಂಡವರಿದ್ದಾರೆ, ವೃಷ್ಣಿಗಳಿದ್ದಾರೆ, ಮಹರ್ಷಿಗಳು, ರುದ್ರಾದಿಗಳು, ವಸುರುದ್ರಾದಿತ್ಯರು ಎಲ್ಲರೂ ಇಲ್ಲಿಯೇ ಇದ್ದಾರೆ ಅಂತ ಹೇಳಿ ಗಟ್ಟಿಯಾಗಿ ನಕ್ಕು ಬಿಟ್ಟ ಅಂತ ಕೃಷ್ಣ. ಇದ್ದಕ್ಕಿದ್ದಾಗಲೇ ಕೃಷ್ಣ ವಿಶ್ವರೂಪ ದರ್ಶನ ಮಾಡಿಸಿದ ಎಲ್ಲರಿಗೂ. ಕೃಷ್ಣನ ಆ ದೇಹದಿಂದ ಎಲ್ಲ ದೇವತೆಗಳು ಹೊರಗೆ ಬಂದರು. ಅಂಗುಷ್ಠ ಪರಿಮಾಣವುಳ್ಳಂತಹ ಎಲ್ಲ ದೇವತೆಗಳು ಪ್ರಕಾಶವನ್ನು ಉಂಟು ಮಾಡಿದ್ದರು. ಕೃಷ್ಣನ ಹಣೆಯಲ್ಲಿ ಬ್ರಹ್ಮದೇವ, ವಕ್ಷಸ್ಥಲದ ರುದ್ರ, ಭುಜಗಳಲ್ಲಿ ಲೋಕಪಾಲಕ ದೇವತೆಗಳು, ಮುಖದಿಂದ ಅಗ್ನಿ, ಆದಿತ್ಯರು, ಸಾಧ್ಯರು, ವಸುಗಳು, ಅಶ್ವಿನಿ ದೇವತೆಗಳು, ಯಕ್ಷರು, ಗಂಧರ್ವರು, ಸರ್ಪಗಳು, ರಾಕ್ಷಸರು, ಇವರೆಲ್ಲರೂ ಕೂಡ ಕೃಷ್ಣನ ದೇಹದಿಂದ ಹೊರಬಂದರು. ದಕ್ಷಿಣ ಬಾಹುವಿನಿಂದ ಧನುರ್ಧಾರಿಯಾದ ಅರ್ಜುನ, ಎಡಬಾಹುವಿನಿಂದ ಹಲಾಯುಧವನ್ನು ಹಿಡಿದಂತಹ ಬಲರಾಮ ಹೊರಗೆ ಬಂದರು. ಬೆನ್ನಿನಿಂದ ಯುಧಿಷ್ಠಿರ, ನಕುಲ ಸಹದೇವರು ಬಂದರು. ಅಂಧಕರು, ವೃಷ್ಣಿಗಳು, ಪ್ರದ್ಯುಮ್ನ ಇವರೆಲ್ಲರೂ ಕೂಡ ಹೊರಗೆ ಬಂದರು ಅಂತ. ಆ ಕೃಷ್ಣನ ಬಾಹುವಿನಲ್ಲಿ, ಕೈಗಳಲ್ಲಿ ಶಂಖ, ಚಕ್ರ, ಗದ, ಶಕ್ತಿ, ಶಾರ್ಂಗ, ಲಾಂಗಲ, ನಂದಕ, ಖಡ್ಗ ಮೊದಲಾದ ಎಲ್ಲ ಆಯುಧಗಳು ಹೊರಗೆ ಬಂದವು. ಅವನ ಕಣ್ಣಿನಿಂದ, ಕಿವಿಗಳಿಂದ, ಮೂಗಿನಿಂದ ಭಯಂಕರವಾದಂಥ ಅಗ್ನಿಯ ಜ್ವಾಲೆಗಳು ಬಂದವು. ಎಲ್ಲ ದೇಹದ ರೋಮಕೂಪಗಳಿಂದ ಸೂರ್ಯನ ಕಿರಣಗಳಂತೆ ಇರುವಂಥ ಅಗ್ನಿಯ ಕಿಡಿಗಳು ಬಂದವು.
ಅಲ್ಲಿದ್ದಂಥ ಎಲ್ಲ ರಾಜರು ಕೂಡ ಆ ಭಯಂಕರ ವಿಶ್ವರೂಪವನ್ನು ನೋಡಲಿಕ್ಕೆ ಸಾಧ್ಯ ಆಗದೆ ಕಣ್ಣು ಮುಚ್ಚಿಕೊಳ್ಳುತ್ತಾರೆ. ಆದರೆ ಕೃಷ್ಣ ದ್ರೋಣರಿಗೆ, ಭೀಷ್ಮರಿಗೆ, ವಿದುರನಿಗೆ, ಸಂಜಯ ಮತ್ತು ತಪೋಧನರಾದಂಥ ಋಷಿಗಳಿಗೆಲ್ಲ ದಿವ್ಯ ದೃಷ್ಟಿಯನ್ನು ಕೊಟ್ಟ. ಧೃತರಾಷ್ಟ್ರ ಬೇಡಿಕೊಂಡ ಅಂತ, ಕೃಷ್ಣ ಇವರೆಲ್ಲ ನಿನ್ನನ್ನು ಕೊಂಡಾಡ್ತಾ ಇದ್ದಾರೆ, ವಿಶ್ವರೂಪವನ್ನು ನೋಡಿ ನನಗೂ ನೋಡುವ ಅವಕಾಶವನ್ನು ಕೊಡು ಅಂತ ಹೇಳಿದ. ಪ್ರಾದಾತ್ ತೇಷಾಂ ಸ ಭಗವಾನ್ ದಿವ್ಯಂ ಚಕ್ಷುಹು ಜನಾರ್ದನ. ಧೃತರಾಷ್ಟ್ರನಿಗೂ ಕೂಡ ದಿವ್ಯ ಚಕ್ಷುಸನ್ನು ಕೊಟ್ಟ ಅಂತ. ಏನು ಒಂದು ಆಶ್ಚರ್ಯಕರವಾದಂತಹ ಘಟನೆ ನಡೆದು ಹೋಯಿತು. ಹುಟ್ಟು ಕುರುಡನಾದಂತಹ ಧೃತರಾಷ್ಟ್ರ ಕಣ್ಣು ಪಡ್ಕೊಂಡ, ಆ ವಿಶ್ವರೂಪವನ್ನು ನೋಡಿದ, ಎರಡೂ ಕಣ್ಣುಗಳಲ್ಲಿ ನೋಡಿದ. ರಾಜರೆಲ್ಲ ವಿಸ್ಮಿತರಾಗಿ ಹೋದರು, ಧೃತರಾಷ್ಟ್ರ ಕಣ್ಣು ಬಿಟ್ಟಿದ್ದಾನೆ ಅಂತ ಕೃಷ್ಣನನ್ನು ಸ್ತೋತ್ರ ಮಾಡಿದ್ರು ಅಂತ. ಒಂದು ಕ್ಷಣ ವಿಶ್ವರೂಪ ದರ್ಶನ ಆಯಿತು. ಆಗ ಧೃತರಾಷ್ಟ್ರ ಹೇಳಿದ, ಕೃಷ್ಣ, ನನಗೆ ಏನು ಕಣ್ಣು ಕೊಟ್ಟಿದ್ದಿ ವಿಶ್ವರೂಪ ದರ್ಶನ ಮಾಡಲಿಕ್ಕೆ, ಸಾಕು, ನಿನ್ನ ದರ್ಶನ ಮಾಡಿದೆ ನಾನು. ನಿನ್ನನ್ನು ಹೊರತಾಗಿ ಬೇರೆ ಯಾರನ್ನು ಕೂಡ ನಾನು ನೋಡಲು ಬಯಸುವುದಿಲ್ಲ. ಆದ್ದರಿಂದ ನನ್ನ ದೃಷ್ಟಿಯನ್ನು ನೀನೇ ತೆಗೆದು ಬಿಡು, ಸಾಕು, ನಿನ್ನನ್ನು ನೋಡಿದೆಲ್ಲ ನನ್ನ ಜೀವನ ಪಾವನಾಯಿತು. ಭವಂತಂ ದೃಷ್ಟವಾನಸ್ಮಿ ನಾಣ್ಯಂ ದ್ರಷ್ಟುಂ ಇಹೋತ್ಸವೇ. ನಿನ್ನನ್ನು ನೋಡಿದ ಮೇಲೆ ಇನ್ನೊಬ್ಬರನ್ನು ನೋಡುವ ಆಸೆ ನನಗೆ ಇಲ್ಲ. ನಿನ್ನನ್ನೇ ನೋಡುವ ಗುರಿ, ನಿನ್ನನ್ನು ನೋಡಿ ಆಯಿತು, ಇನ್ನೂ ನನಗೆ ಕಣ್ಣು ಬೇಡ. ಕೃಷ್ಣ ಹೇಳಿದ, ನಿನ್ನ ಕಣ್ಣು ಇನ್ನು ಮೇಲೆ ಕಾಣುವುದಿಲ್ಲ ಅಂತ ಹೇಳಿದ. ಈ ರೀತಿಯಾಗಿ ವಿಶ್ವರೂಪವನ್ನು ದರ್ಶನ ಮಾಡಿದ ಕೃಷ್ಣ. ವಿಶ್ವರೂಪ ದರ್ಶನವನ್ನು ಮಾಡಿದ, ತಾನು ಹೊರಗೆ ಹೊರಟ. ನಾರದರು ಕೂಡ ಎದ್ದು ಹೋದರು. ಧೃತರಾಷ್ಟ್ರ ಹೋಗ್ತಾ ಇರುವಂತಹ ಕೃಷ್ಣನನ್ನು ಕುರಿತು ಮಾತನಾಡ್ತಾನೆ. ಕೃಷ್ಣ, ನನ್ನ ತಪ್ಪು ಏನೂ ಇಲ್ಲ ಅಂತ ಹೇಳಿದ.
ನಾನು ಶಾಂತಿಯನ್ನು ಬಯಸುವವನಾಗಿ ಎಷ್ಟು ಉಪದೇಶ ಮಾಡಿದ್ದೇನೆ ದುರ್ಯೋಧನನಿಗೆ, ನೀನೇ ಪ್ರತ್ಯಕ್ಷ ನೋಡಿದ್ದಿ. ಎಲ್ಲವೂ ಕೂಡ ನಿನ್ನ ಮುಂದೆಯೇ ಪರೋಕ್ಷವಾಗಿ ಅಲ್ಲ ಅಪರೋಕ್ಷವಾಗಿ ನಡೆದಿದೆ. ನನ್ನ ವಿಷಯದಲ್ಲಿ ಇನ್ನು ಶಂಕೆ ಪಡಬಾರದು. ಪಾಂಡವರ ವಿಷಯದಲ್ಲಿ ಯಾವ ಕೆಟ್ಟ ಅಭಿಪ್ರಾಯ ಕೂಡ ನನಗೆ ಇಲ್ಲ. ನಾನು ಸಂಧಿಗಾಗಿ ಪ್ರಯತ್ನ ಪಡುವುದನ್ನು ನೀನು ಇಲ್ಲಿರುವಂಥ ಎಲ್ಲ ರಾಜರು ಕೂಡ ನೋಡಿದ್ದಾರೆ. ನನ್ನ ಮೇಲೆ ಶಂಕೆ ಪಡಬೇಡ ಕೃಷ್ಣ ಅಂತ ಹೇಳಿದ. ಆಯಿತು ಅಂತ ಹೇಳಿದ ಕೃಷ್ಣ ಹೊರಟ. ಕುಂತಿಯ ಕಡೆಗೆ ಹೊರಟ ಅಂತ. ಸೋದರತ್ತೆ ಕುಂತಿ ಅಂದರೆ ತಥೋ ರಥೇನ ಶುಭ್ರೇಣ ಮಹತಾ ಕಿಂಕಿಣೀಕಿನ ಕುರೂಣಾಂ ಪಶ್ಯತಾಂ ದ್ರಷ್ಟುಂ ಸ್ವಸಾರಂ ಸ್ವಪಿತರ್ಯಯು. ಸಂಧಾನಕ್ಕಾಗಿ ಬಂದ ಕೃಷ್ಣ, ಕೃಷ್ಣನನ್ನೇ ಬಂಧಿಸುವುದಕ್ಕೆ ಹೊರಟರು ಇವರೆಲ್ಲ. ಎಂತಹ ಮಹಾಪಾಪಿಗಳು! ಯಾರೆಲ್ಲ ಕೃಷ್ಣನನ್ನು ಬಂಧಿಸ್ತೇನೆ ಅಂತ ಹೊರಟಿದ್ದಾರೆ ಅವರೆಲ್ಲ ಅಸುರರು. ಅವನಿಗೆ ಸಹಾಯ ಮಾಡಿದವರು, ಆಯಿತು ಅಂತ ಒಪ್ಪಿದವರು ಎಲ್ಲರೂ ಕೂಡ ಅಸುರರು ಅಂತ. ಶಾಂತಿ ಸಂಧಾನ ಕಾರ್ಯ ನಡೆದಿಲ್ಲ, ಯುದ್ಧವೇ ಅಂತ ನಿಶ್ಚಯ ಮಾಡಿಕೊಂಡ ಕೃಷ್ಣ. ಕುಂತಿಯ ಬಗ್ಗೆ, ಕುಂತಿ ಯುದ್ಧದ ಬಗ್ಗೆ ಏನು ಮಾತನಾಡ್ತಾನೆ ಅಂತ ಮಾತನಾಡ್ತಾಳೆ. ಸೋದರತ್ತೆ ಬಳಿಗೆ ಹೋಗ್ತೇನೆ ಅಂತ ಕೃಷ್ಣ ಅಲ್ಲಿಗೆ ಹೊರಟ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.